ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಮತ್ತೆ ಭೂಮಿ ರೂಮಿಗೆ ಬರ್ತಾರೆ. ಅಜಿತ್ ಮೈಸೂರು ಪಾಕ್ ತಿಂತ ಬೇಕಾ ಅಂತ ಕೇಳ್ತಾನೆ. ಪಾಪ ಇವಳು ಹಸುವಿನಿಂದ ಒದ್ದಾಡ್ತಾ ಇರ್ತಾಳೆ, ಸುಮ್ಮನೆ ಕೂತಿರ್ತಾಳೆ. ತಗೋ ಪರವಾಗಿಲ್ಲ ಒಂದ್ ಅರ್ಧ ಅರ್ಧನ ಅಂತ ಹೇಳಿ ತಗೊಳ್ಳೋದಿಲ್ಲ, ಹಾಗೆ ಮಲ್ಕೊಳ್ತಾಳೆ. ಮಲ್ಕೊಂಡು ಮತ್ತೆ ನೀರು ಕುಡಿಲಿಕ್ಕೆ ಅಂತ ಎದ್ದೇಳ್ತಾಳೆ. ನೀರು ಕುಡಿಬೇಕಾದ್ರೆ ಹೇಳ್ತಾನೆ, ಸಾಕಾಗಿದೆಯಲ್ವಾ ಪಾಪ, ಸುಸ್ತಾಗಿದೆಯಾ ಕೆಲಸ ಮಾಡಿ, ಕುಡಿ ಕುಡಿ ದಣಿ ಮಾಡಿಸ್ಕೊ ಚೆನ್ನಾಗಿ. ಅಲ್ಲ ಏನಾದ್ರೂ ನೀನು ನಿಜವಾಗಿಯೂ ಕೂಡ ಇದೇ ಮನೆ ಸೊಸೆಯಾಗಿ ಅತ್ತೆ ಮಾವ ಅಂತ ಎಲ್ಲ ಹೇಳಿ ದುಡಿಯೋದ್ರೆಲ್ಲ ಅರ್ಥ ಇರ್ತಿತ್ತು. ಹೋಗಿ ಹೋಗಿ ಇದಕ್ಕೆ ನೀನು ಹಿಂಗೆ ದುಡಿಬೇಕಾ? ನೋಡಿ ಸಾಹೇಬ್ರೆ, ನಿಮ್ಗೆ ತಮಾಷೆ, ನನಗೆ ಸಂಕಟ ಆಯ್ತಲ್ಲ. ನೋಡಿ, ನನ್ನ ಅಂಗಡಿಗೂ ಕೂಡ ಸಾಕಷ್ಟು ಜನ ಬರ್ತಾರೆ, ಅವು ಯಾರು ಕೂಡ ನನ್ನವರಲ್ಲ. ನಾನು ಇಷ್ಟೇ ದುಡಿತೀನಿ ನೋಡು, ನೀನು ಅಲ್ಲಿ ದುಡಿಯೋದ್ರಿಂದ ನಿನಗೆ ಸಂಪಾದನೆ ಆಗುತ್ತೆ. ಇಲ್ಲೇನಾಗುತ್ತೆ, ಇಲ್ಲಿ ಸಂಬಂಧಗಳಿಗೆ ಅರ್ಥ ಉಳ್ಕೊಳ್ತದೆ ಆಯ್ತಲ್ಲ, ಸಾರ್ಥಕತೆ ಇದೆ ಇದರಲ್ಲಿ. ಹಾಗಂದಾಗ ಅವನೇ ದಂಗ್ ಬಡಿತಾನೆ ಈ ಮಾತು ಕೇಳಿದಾಗ. ಸರಿ ಆಯ್ತು, ನೀನು ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನ್ನ ಈ ಎಥಿಕ್ಸು ಬಹಳ ಇಷ್ಟ ಆಗುತ್ತೆ ನನಗೆ. ನಾನು ನೋಡು, ಈ ಕಾಂಟ್ರಾಕ್ಟ್ ಮದ್ವೆ ಮುಗಿದ ಮೇಲೂ ಕೂಡ ನಾನು ನಿನ್ಗೆ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ. ಹಾಗನ್ನೋ ಅಷ್ಟರಲ್ಲಿ ಸಂಗೀತ ಒಳಗೆ ಬರ್ತಾಳೆ. ಇಷ್ಟೊತ್ತಿನಾಗ್ಲೇ ಅಷ್ಟರಲ್ಲಾಗ್ಲೇ ಇಲ್ಲಿ ಅಪೇಕ್ಷಾ ಮತ್ತೆ ಅಂಜು ಮಾತಾಡ್ತಾ ನಿಂತಿರ್ತಾರೆ. ಅಜ್ಜಿನೂ ಕೂಡ ಇರ್ತಾಳೆ ಜೊತೆನಲ್ಲಿ. ಅಲ್ಲ, ನಮ್ಮಮ್ಮನಿಗೆ ಅವಳ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ, ಎಷ್ಟು ಮೋಡಿ ಮಾಡಿದಾಳೆ ನೋಡವಳನ್ನ ನಮ್ಮಮ್ಮನ್ನ ಅಂತೇಳಿ ಅಪೇಕ್ಷೆ ಇರ್ತಾರೆ. ಏ ಅತ್ತೆ ತಪ್ಪಲ್ವೇ, ಅತ್ತೆನ ಯಾಕೆ ದೂಡ್ತೀಯಾ, ಅವಳು ಇದ್ದಾಳಲ್ಲ, ಅವಳು ಬೆಳೆದಿರೋದೇ ಸ್ಲಮ್ನಲ್ಲಿ ಪೋಲಿ ಪಟಾಲಂ ಜೊತೆ, ಅವಳಿಗೆ ಹೇಳ್ಕೊಡ್ಬೇಕಾ ನಾವು ಮಾತಲ್ಲಿ ಮರಳು ಮಾಡೋದನ್ನ ಹೇಳು? ಹಾಗಾಗಿ ಇಷ್ಟು ಮರಳು ಮಾಡ್ತಾಳೆ ಅಷ್ಟೆ. ಅಲ್ಲ, ಆದ್ರೂ ಇಷ್ಟೊಂದು ನಮ್ಮ ಅಜಿತ ಗಂಡಾಗಿದ್ದವನು ಇವಾಗ ಮಲ್ಲಿಗೆ ಹೂ ತರೋದೇನು, ಮೈಸೂರು ಪಾಕ್ ತರೋದೇನು, ಅವನು ಅವಳು ಹಿಂದಿಂದನೇ ಹೋಗ್ತಾನೆ ಭೂಮಿ ಭೂಮಿ ಅಂತ. ಒಬ್ಬ ಎಷ್ಟು ಮರಳು ಮಾಡಿದಳಲ್ಲ ಅಜ್ಜಿ. ಅಜ್ಜಿ ಅದಕ್ಕೆ ನಾವೊಂದು ಪ್ಲಾನ್ ಮಾಡಿದೀವಿ ಎಲ್ಲ, ಅದೇನು ಹೇಳಿ, ಹಾಲಿಗೆ ಒಂದು ಮಾತ್ರೆ ಹಾಕ್ಬಿಟ್ಟು ಕೊಡ್ತೀವಿ, ನಿದ್ದೆ ಮಾತ್ರೆನ ನೀನ್ ಕೊಟ್ಬಿಡು ಅಜ್ಜಿ. ಯೋಚನೆ ಮಾಡ್ತಾಳೆ. ಆಮೇಲೆ ಅಯ್ಯೋ ಇಲ್ಲಮ್ಮ ಆಗೋದಿಲ್ಲ, ನಾ ಇದೆಲ್ಲ ಮಾಡೋದಿಲ್ಲ, ನಾವು ಇವೆಲ್ಲ ಮಾಡ್ತಿರ್ಲಿಲ್ಲ, ಅಯ್ಯೋ ನಾನು ಹಾಕೊಡೋದ ಖಂಡಿತ ಆಗೋದಿಲ್ಲ ನನ್ನ ಕೈಲಿ ಅಜ್ಜಿ, ಪ್ಲೀಸ್ ಪ್ಲೀಸ್ ಅಜ್ಜಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಇಬ್ರು ಕೂಡ ಆ ಕಡೆ ಈ ಕಡೆ ಹೆಗ್ಲ ಮೇಲೆ ತಲೆ ಹಾಕೊಂಡು ದಮ್ಮೈ ಗುಡ್ಡೆ ಹಾಕ್ತಾರೆ.
ಪ್ಲೀಸ್ ಅಜ್ಜಿ ಒಂದ್ಸಾರಿ ಅಂತಾನೆ. ಆಯ್ತು ಅಂತೇಳಿ ಒಪ್ಕೊಳ್ತಾಳೆ. ಒಪ್ಕೊಂಡು ಇಲ್ಲಿ ಹಾಲು ಕಾಯಿಸೋಕೆ ಅಂತ ಬಂದಿರ್ತಾಳೆ. ಹಾಲು ಕಾಯಿಸ್ತಾ ಇರ್ತಾರೆ. ಹಾಲು ಕಾಯಿಸ್ತಾ ಇದ್ರೆ ಸಂಗೀತ ನಿಂತ್ಕೊಂಡು ಒಂದು ಕ್ಷಣ ನೋಡ್ತಾರೆ. ನೋಡ್ಬಿಟ್ಟು, ಅಮ್ಮ ನಿನ್ಗೆ ಹಾಲು ಕೊಟ್ಟಿದ್ದೆ ಅಲ್ವಾ? ಹೌದು, ನಮ್ಮ ಮನೆಯಲ್ಲಿ ಅಮ್ಮ ತಾಯಿ ಅಂತ ಬರೋರಾಗ್ಲಿ ಭಿಕ್ಷುಕರಾಗ್ಲಿ ಯಾರು ಹಸ್ಕೊಂಡಿರೋ ಹೋಗಿಲ್ಲ. ಹೊಟ್ಟೆ ತುಂಬಾ ಅನ್ನ ಹಾಕೋದೇ ನಮ್ ಧರ್ಮ. ಹಾಗಾಗಿ ಆ ಹುಡ್ಗಿ ಇದ್ದಾಳಲ್ಲ, ಆ ಹುಡ್ಗಿ ಕೊಡೋಕೆ ಅಂತ ಕಾಯಿಸ್ತಾ ಇದೀನಿ. ಅಮ್ಮ ಹುಡ್ಗಿ ಅಂದ್ರೆ ನನ್ ಸೊಸೆ ಭೂಮಿನಾ? ಹಾ, ನಿನ್ ಸೊಸೆನೋ ಸಾಸ್ವೆನೋ ಅದೇ ಭೂಮಿ, ನಾನ್ ಭೂಮಿನೇ ಅನ್ನೋದು. ಅಮ್ಮ ಆಯ್ತು ನೀನೇ ಕೊಟ್ಬಿಡಮ್ಮ, ನಾನ್ ಕೊಡೋದಿಲ್ಲಮ್ಮ, ತಗೊಂಡೋಗ್ ಕೊಡು. ಅಮ್ಮ ಪ್ಲೀಸ್ ಅಮ್ಮ ಕೊಟ್ಬಿಡಮ್ಮ ನೀನೇ, ಕರ್ಕೊಂಡ್ ಬರ್ತೀನಿ ಅವಳನ್ನ. ಸರಿ ಆಯ್ತು ಹೋಗು. ಆ ಕಡೆ ಹೋಗ್ತಾಳೆ. ಇತ್ತ ಅಪೇಕ್ಷೆ ಮತ್ತೆ ಅಂಜು ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ. ಒಳಗಡೆ ಬಂದು ಆ ಕಡೆ ಹೋಗ್ತಿದೆ. ಅಜ್ಜಿ ಏನು ಅಜ್ಜಿ ಇದು, ನಮ್ ಕೈಲಾಗಲ್ಲಮ್ಮ, ನಾವ್ ಇವೆಲ್ಲ ಮಾಡ್ತಾ ಇರ್ಲಿಲ್ಲ, ಹಾಲ್ಗೆ ಏನಿದು ಸಕ್ಕರೆ ಹಾಕ್ಗೊತ್ತಷ್ಟೇ ನಮ್ಗೆ. ಅಜ್ಜಿ ಪ್ಲಾನ್ ಎಲ್ಲ ಉಲ್ಟಾ ಆಗುತ್ತಷ್ಟೇ. ಅವಳಿಗೆ ನಾವೇ ಅವಕಾಶ, ಈಗ ಆಸ್ತಿ ಹೊಡೆಯೋದಕ್ಕೆ ಅಂತ ಪ್ಲಾನ್ ಮಾಡ್ತಾ ಇದ್ದಾಳೆ ಅವಳು. ಆಸ್ತಿ ಹೊಡೆಯೋದಕ್ಕೆ ನಾವೇ ಅವಕಾಶ ಮಾಡ್ಕೊಟ್ಟಂಗಾಗ್ತದಷ್ಟೇ, ಖಂಡಿತ ನಮ್ಮನೆ ಆಸ್ತಿ ಹೊಡ್ಕೊಳ್ತಾಳೆ ಅಂತಾಳೆ ಅಪೇಕ್ಷೆನೂ ಅಂತಾಳೆ, ಅಂಜುನು ಅದೇ ತರ ಅಂತಾಳೆ. ಆಯ್ತ್ರಮ್ಮ ಕೊಡ್ತೀನಿ ನಾನೇ. ಹಾಗಂತಿದ್ದಾಗಲೇ ಒಂದ್ ಟ್ಯಾಬ್ಲೆಟ್ ಹಾಕ್ತಾಳೆ, ಒಂದು ಎರಡು ಅಂತ ಹೇಳಿ ಹೆಚ್ಚಿಂದಾಗ ಹಾಕಿ ಬಿಡ್ತಾಳೆ ಅಂಜು. ಬಾ ಅಂತೇಳಿ ಬಾಯಿ ಮೇಲೆ ಕೈ ಇಟ್ಕೊಂಡು ಅಷ್ಟರಲ್ಲಿ ಸಂಗೀತ ಇಲ್ಲಿ ಕರಿಯೋಕೆ ಅಂತ ಬರ್ತಾರೆ. ಕರಿಯೋಕೆ ಅಂತ ಬಂದರು ತಕ್ಷಣ ಇಲ್ಲಿ ಶಬ್ದ ಹಾಕ್ತಿದ್ದಂಗೆ ಡೋರ್ನ ತಡ್ತಾರೆ. ತಡ್ತಿದ್ದಾಗೇನೆ ಸಾಹೇಬ್ರು ಯಾರು ಬಂದ್ರು, ಅಯ್ಯೋ ಬನ್ನಿ ಬನ್ನಿ ಬಾಗಿಲು ತೆಗೆಯೋಣ ಅಂತ ಹೋಗ್ತಾರೆ. ಅಷ್ಟೆಲ್ಲ ಹಾಸಿಗೆ ಬೇರೆ ಕೆಳಗಡೆ ಹಾಸಿರ್ತಲ್ಲ, ಸಾಹೇಬ್ರೆ ಹಾಸಿಗೆ ಹಾಸಿಗೆ ಎತ್ತಿಡು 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 ಅಂತ ಹೇಳಿ ಮಂಚದಡಿಗೆ ನುಗ್ತಾರೆ. ನುಗ್ಬಿಟ್ಟು ನೀವು ಮೈಸೂರು ಪಾಕ್ ತಿಂತ ಹೀಗೆ ಕೂತ್ಕೊಳ್ಳಿ, ನಾನ್ ತೆಗಿತೀನಿ ಸರಿನಾ? ಹ್ಞೂ ಆಯ್ತು ಆಗ್ಬೋದು ಅಂತೇಳಿ ಬಾಗಿಲು ತೆಗಿತಾರೆ. ಬಾಗಿಲು ತೆಗಿತಿದ್ದಾಗೇನೆ ಒಳಗ್ ಬರ್ತಿದ್ದಾಗೇನೆ ಸಂಗೀತ, ಏನು ಅಜಿತ್ ನೀನ್ ಮದ್ವೆ ಮಾಡ್ತೀಯಾ? ಹೌದಾ ಮದ್ವೆ ಮಾಡಿಸ್ತೀಯ ನೀನು ಅಂತ ಕೇಳ್ತಾ ಶಾಕ್ ಆಗುತ್ತೆ ಅಜಿತ್ನ್ಗೆ. ಓ ನಮ್ಮಮ್ಮ ಎಲ್ಲ ಕೇಳಿಸ್ಕೊಬಿಟ್ಟಿದ್ದಾಳೆ ಅಂತ ಹೇಳಿ. ಅನಂತರ ಭೂಮಿನ ಕರ್ಕೊ ಬರ್ತಾಳೆ. ಕರ್ಕೊಂಡ್ ಬಂದು ಹಾಲು ಕೊಟ್ಟಾಗ ನನ್ ರೂಮ್ಗೆ ಹೋಗಿ ಕುಡಿತೀನಿ. ಅದಕ್ಕೆ ಅಂಜು ಹೇಳ್ತಾಳೆ, ಯಾಕೆ ನಿನ್ ಗಂಡನ್ ತಗೊಂಡೋಗಿ ಕುಡ್ಸೋಕ, ಏನಿದ್ರು ಇಲ್ಲೇ ಕುಡ್ದು ಹೋಗು. ಆಯ್ತು ಇಲ್ಲೇ ಕುಡಿತೀನಿ, ರೂಮಿಗೆ ತಗೊಂಡೋಗಲ್ಲ, ನಾನೇ ಕುಡಿತೀನಿ ಅಂತೇಳಿ ಪೂರ್ತಿ ಕುಡಿತಾಳೆ. ಕುಡಿತಿದ್ದಾಗೇನೆ ರೂಮಿಗೆ ಬರ್ತಾಳೆ, ಹೇಗೂ ಕಷ್ಟಪಟ್ಕೊಂಡು ಬರ್ತಾಳೆ. ತಲೆ ಸುತ್ತಿ ಹಾಗೇನೆ ಬಿದ್ಬಿಡ್ತಾಳೆ, ಜ್ಞಾನ ತಪ್ಪಿ. ಪ್ರಜ್ಞೆ ತಪ್ಪಿ ಬೀಳ್ತಿದ್ದಾಗೇನೆ ಅಜಿತ್ಗೆ ಒಂಥರ ಶಾಕ್ ಆಗುತ್ತೆ. ಕರ್ಕೊಂಡು ಬಂದು ಮಲಗಿಸ್ತಾನೆ. ಅಜ್ಜಿಗೆ ಮುಗ್ಗ ಕ್ಲಾಸ್ ತಗೋತಾನೆ ಹಾಲು ಕೊಟ್ಟಿದ್ದು. ಯಾರೋ ಮಾಡಿದ ತಪ್ಪು ಯಾರ್ದೋ ತಲೆಗೆ ಎನ್ನೋ ಹಾಗೆ ಅವ್ರು ಮಾಡಿದ್ದು ಅಂಜು ಅಪೇಕ್ಷೆ ಮಾಡಿದಂಥ ತಪ್ಪಿಗೆ ತಲೆದಂಡ ಕೊಡ್ಬೇಕಾಗಿರ್ತಕ್ಕಂಥದ್ದು ಅಜ್ಜಿ.
ಇದೇ ವಿಧಿಯ ವಿಪರ್ಯಾಸ, ಹೌದಲ್ವಾ? ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.